Shri Ganesha ಸಹಿತ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದ. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಎನ್ನ ಆರಾಧ್ಯ ದೈವವನ್ನು, ಎನ್ನ ಜನ್ಮದಾತರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಅದರ ಜೊತೆಗೆ ವಿದ್ಯಾಗುರುಗಳ ಚರಣಾರವಿಂದಗಳಿಗೆ ಹಣೆಮಣೆದು ಯಾವತ್ತೂ ಸಮಸ್ತ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ ಮತ್ತು ನವಯುವಕರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಬನ್ನಿ ನಮ್ಮ ಪ್ರೀತಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಈ ವಿಡಿಯೋದಲ್ಲಿ ವಾರ ಭವಿಷ್ಯದ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ 12 ರಾಶಿಗಳ ಮತ್ತು 12 ಲಗ್ನಗಳ ವಿಶೇಷತೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಇತರರಿಗೂ ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ಜೊತೆಗೆ ಎಲ್ಲ ವಿಷಯದಲ್ಲೂ ನಾವು ಹಾಕುವ ಪ್ರತಿಯೊಂದು ಹೊಸ ಹೊಸ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮುಖಾಂತರ ತಮ್ಮ ಮೊಬೈಲ್ಗೆ ಬಂದು ತಲುಪಲು ಅನುಕೂಲವಾಗುತ್ತದೆ. ಯಾರೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಎಂದು ತಿಳಿಸುತ್ತಾ ಬನ್ನಿ ಈ ವಾರದ ದ್ವಾದಶ ರಾಶಿಗಳ ಫಲಾಫಲಗಳತ್ತ ನೋಡುವ ಮುನ್ನ ಇದೇ ಫೆಬ್ರವರಿ 5 ಬುಧವಾರದಂದು ಸೂರ್ಯದೇವರ ಆರಾಧನೆಯಾಗಿರತಕ್ಕಂಥ ರಥಸಪ್ತಮಿ ಕಾರ್ಯಕ್ರಮ ವಿಶೇಷವಾಗಿ ಭಗವಂತನ ಸೇವೆಯನ್ನು ತಾವೆಲ್ಲರೂ ಆಚರಿಸಿ ತಮ್ಮೆಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳನ್ನು ತಿಳಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಫಲಾಫಲಗಳ ಮತ್ತು ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸೋಣ. ಸಂವಹನ ಮತ್ತು ವಿಶೇಷವಾಗಿ ದುಡಿಯುವ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರಿಗೆ ಅತ್ಯುತ್ತಮವಾದ ಒಂದು ಜೀವನ ನಿಮ್ಮದಾಗಲಿದೆ. ಮಾನಸಿಕ ಸಮಸ್ಯೆಗಳು ಈ ವಾರ ಪೂರ್ತಿ ಸಂಪೂರ್ಣವಾಗಿ ದೂರವಾಗುವ ಒಂದು ಅನುಕೂಲ ನಿಮಗೆ ಒದಗಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಗಮನಾರ್ಹವಾಗಿ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣಿಕೊಳ್ಳುತ್ತೀರಿ. ದೈನಂದಿನ ದಿನಚರಿ ಹೆಚ್ಚು ಉತ್ತಮವಾಗಿರುತ್ತದೆ. ಕಾನೂನು ವಿಷಯಗಳಲ್ಲಿ ಜಯಗಳಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಜ್ಯೋತಿಷ್ಯ ಮತ್ತು ಆಯುರ್ವೇದದಂತಹ ಇತರ ವಿಷಯಗಳಲ್ಲಿ ಅಧ್ಯಯನದ ಆಸಕ್ತಿ ಉತ್ತಮವಾದ ಒಂದು ಬಾಂಧವ್ಯದೊಂದಿಗೆ ಕೂಡಿ ಬರಲಿದೆ. ರಾಜಕೀಯಕ್ಕೆ ಸಂಬಂಧಿಸಿದ ಜನರು ಉನ್ನತ ಸಾಧನೆಗಳನ್ನು ಪಡೆಯುತ್ತೀರಿ ಅಥವಾ ಉನ್ನತ ಒಂದು ಹೆಚ್ಚಿನ ಅಧಿಕಾರಯುತ ವರ್ಗದವರನ್ನು ತಾವು ಭೇಟಿಯಾಗಲು ಈ ವಾರ ಅನುಕೂಲವಾಗಿರುತ್ತದೆ. ನೀವು ಇದ್ದಕ್ಕಿದ್ದಂತೆ ಹಣವನ್ನು ಪಡೆಯುವ ಸಾಧ್ಯತೆ ಇದೆ. ಇಲ್ಲಿಯವರೆಗೂ ಬರದೇ ಇರತಕ್ಕಂಥ ಹಣ ಬರುವ ಸಾಧ್ಯತೆಯು ನಿಮ್ಮದಾಗಲಿದೆ. ವಿಶೇಷವಾಗಿ ನೋಡುವುದಾದರೆ ಮಂಗಳವಾರ ಮತ್ತು ಬುಧವಾರ, ಶನಿವಾರ ಉತ್ತಮವಾದ ವಾರವೆಂದೇ ಹೇಳಬಹುದು ಈ ವಾರ ನಿಮಗೆ. ಅದರೊಂದಿಗೆ ಭಾನುವಾರ ಮತ್ತು ಸೋಮವಾರ ಸ್ವಲ್ಪ ಅನಾರೋಗ್ಯದಿಂದಿರುವ ಕಾರಣ ಅಥವಾ ಆ ವಾರದಲ್ಲಿ ಸ್ವಲ್ಪ ಏನಾದರೂ ಏರಿಳಿತಗಳಾಗಿ ನಿಮಗೆ ಅನಾನುಕೂಲವಾಗುವ ಯೋಗವಿರುವುದರಿಂದ ಹೆಚ್ಚಿನ ವಿಶೇಷತೆಯನ್ನು ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಟ್ಟು ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಕೆಂಪು ಪಾತ್ರೆಯಲ್ಲಿ ಬೆಳ್ಳಿಯ ನಾಣ್ಯವನ್ನು ಹಾಕಿ ದುರ್ಗಾದೇವಿಯನ್ನು ಪ್ರಾರ್ಥಿಸಿ ನಂತರ ಅದನ್ನು ಎತ್ತಿ ನಿಮ್ಮ ಲಾಕರ್ನಲ್ಲಿಟ್ಟು ಆ ದೇವಿಯ ಆರಾಧನೆಯೊಂದಿಗೆ ನೀವು ಶುಭವನ್ನು ಕೋರಿದರೆ ತುಂಬ ಅನುಕೂಲವಾಗುವ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಪ್ರಾಣದೇವರ ಮಂತ್ರದ ಬೀಜ ಮಂತ್ರವನ್ನು ತಾವು ಪಠಿಸಿ. ಕೆಂಪು ವರ್ಣ ಈ ವಾರ ಪೂರ್ತಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ವೃಷಭ ರಾಶಿಯವರಿಗೆ ಈ ವಾರ ಪೂರ್ತಿ ಸಂಪೂರ್ಣ ಶುಭವೇ ಆಗಿರುತ್ತದೆ. ಭಾಗಶಃ ನೀವು ಎಲ್ಲ ಕಾರ್ಯದಲ್ಲಿ ವಿಶೇಷವಾಗಿ ಸತ್ಕೀರ್ತಿಯನ್ನು ಪಡೆದು ಎಲ್ಲರೊಂದಿಗೆ ವಿಶೇಷವಾಗಿ ಗಮನಾರ್ಹವಾಗಿ ಎಲ್ಲರೊಂದಿಗೆ ಬೆರೆತು ಮುಂದುವರಿಯುತ್ತೀರಿ. ನಿಮ್ಮ ಕೀರ್ತಿ ಮತ್ತು ಪತಾಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಚಲನಚಿತ್ರದಲ್ಲಿ ಮತ್ತು ವೈದ್ಯಕೀಯ ಕ್ಷೇತ್ರಗಳಿಗೆ ಸಂಬಂಧಿಸಿದ ಜನರಿಗೆ ಈ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ. ಆದರೂ ಇಲ್ಲಿಯವರೆಗೆ ಮದುವೆಯಾಗದೇ ಇರುವ ಹುಡುಗ ಮತ್ತು ಹುಡುಗಿಯರಿಗೆ ಈ ವಾರ ನಿಶ್ಚಯವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ಉದ್ಯೋಗದಲ್ಲಿರುವ ದೂರದ ಉದ್ಯೋಗದಲ್ಲಿರುವವರಿಗೆ ಉತ್ತಮವಾದ ಒಂದು ಪ್ರಮೋಷನ್ ಸಿಗುವ ಯೋಗ. ಪ್ರೇಮ ಸಂಬಂಧಗಳ ಬಗ್ಗೆ ಮನೆಯಲ್ಲಿ ವಿಚಾರಿಸಿ ನೋಡಿ ತುಂಬ ಅನುಕೂಲವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಪ್ರಸ್ತಾಪಿಸುವ ಎಲ್ಲ ಕಾರ್ಯಗಳನ್ನು ನಿಮ್ಮ ತಂದೆ ತಾಯಿಯವರು ಒಪ್ಪಲಿಕ್ಕೆ ಅನುಕೂಲವಾಗುತ್ತದೆ. ಜೊತೆಗೆ ತಾವುಗಳು ತೀರ್ಥಯಾತ್ರೆಗೆ ಹೋಗುವುದಿದ್ದರೆ ಎಚ್ಚರಿಕೆಯಿಂದ ಹೋಗಿ ಬಂದರೆ ತುಂಬ ಉತ್ತಮ. ಧಾರ್ಮಿಕ ಚಟುವಟಿಕೆಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೂ ಸಹ ಕುಟುಂಬದಲ್ಲಿ ಸಹೋದರ ಸಹೋದರಿಯರೊಂದಿಗಿನ ಸಂಬಂಧವು ತುಂಬ ಉತ್ತಮವಾಗಿ ಸೌಹಾರ್ದಯುತವಾಗಿ ತುಂಬ ಸಂತೋಷದಿಂದ ಕೂಡಿ ಬಂದಿರುತ್ತದೆ. ಸ್ನೇಹಿತರಿಗೆ ನಿಮಗೆ ಸಹಾಯ ಮಾಡಲು ತುಂಬ ಅನುಕೂಲವಾಗಿ ಉತ್ಸುಕರಾಗಿರುತ್ತಾರೆ. ಅಧಿಕಾರಿಗಳು ನಿಮ್ಮ ಸಂತೋಷದಿಂದ ನಿಮ್ಮ ಸಾಮರ್ಥ್ಯವನ್ನು ಒಪ್ಪಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಅಳಿಯಂದಿರೊಂದಿಗೆ ಸಂಬಂಧಗಳು, ಕುಟುಂಬದಲ್ಲಿನ ಸೌಹಾರ್ದಯುತವಾದ ಸಂಬಂಧಗಳು ಹೆಚ್ಚಿನ ರೀತಿಯಲ್ಲಿ ಬೆರೆತು ಅವರೊಂದಿಗೆ ಆನಂದದಿಂದ ಮಗಳು ಮತ್ತು ಅಳಿಯನೊಂದಿಗೆ ಆನಂದದಿಂದಿರಲು ತಾವು ಅನುಕೂಲವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಬುಧವಾರ ಮತ್ತು ಮಂಗಳವಾರ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇರುವುದರಿಂದ ಯೋಗ ಮತ್ತು ಪ್ರಾಣಾಯಾಮಗಳೊಂದಿಗೆ ನಿಮ್ಮ ಹತ್ತಿರವಿರುವ ವೈದ್ಯರನ್ನು ಕಂಡು ಆರೋಗ್ಯದ ಕಡೆ ತಪಾಸಣೆ ಮಾಡಿಸಿಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಈ ವಾರದ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಮಂಗಲ ಚಂಡಿಕಾ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ಅಥವಾ ದುರ್ಗಾದೇವಿಯನ್ನು ಆರಾಧನೆ ಮಾಡುವುದರಿಂದ ಅಥವಾ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಬೀಜ ಮಂತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಇನ್ನು ಬಿಳಿಯ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ.
ಇನ್ನು ಮಿಥುನ ರಾಶಿಯ ಮತ್ತು ಮಿಥುನ ಲಗ್ನವನ್ನು ನೋಡುವುದಾದರೆ ಯಾವುದೇ ಅಡೆತಡೆಗಳಿಲ್ಲದೆ ಈ ವಾರ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲಿ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ಪೂರ್ಣಗೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಸೋಮವಾರದಂದು ನೀವು ಎಲ್ಲ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದ ಸದಸ್ಯರಿಂದ ಸಂಪೂರ್ಣವಾಗಿ ನಿಮಗೆ ಬೆಂಬಲ ಸಿಗುವ ಸಾಧ್ಯತೆಯು ನಿಮ್ಮದಾಗಲಿದೆ. ಉದ್ಯೋಗದಲ್ಲಿ ಉತ್ತಮ ಪ್ರಗತಿಯನ್ನು ತಾವು ಕಂಡುಕೊಳ್ಳುತ್ತೀರಿ. ಸಗಟು ವ್ಯಾಪಾರಿಗಳಾಗಿದ್ದರೆ ತುಂಬ ಅದ್ಭುತವಾದ ಲಾಭವನ್ನು ಈ ವಾರದಲ್ಲಿ ತಾವು ಪಡೆಯುತ್ತೀರಿ. ಇನ್ನು ಉತ್ತಮ ವಿದ್ಯಾರ್ಥಿಗಳಿಗೆ ಈ ವಾರವು ತುಂಬ ವಿದ್ಯಾಭ್ಯಾಸಕ್ಕೆ ಪರೀಕ್ಷೆ ಕೊಡಲು ತುಂಬ ಅನುಕೂಲಕರವಾಗಿರುತ್ತದೆ. ನೀವು ಕೆಲವು ಕ್ಲೀನಿಂಗ್ ಮತ್ತು ಇಂಟೀರಿಯರ್ ಸಂಬಂಧಿಸಿದ ಇಂಜಿನಿಯರಿಂಗ್ ಓದುವ ವಿದ್ಯಾರ್ಥಿಗಳಿಗಂತೂ ಈ ವಾರ ಸಂಪೂರ್ಣ ಆರೋಗ್ಯಕರವಾದ ಜೀವನ ನಿಮ್ಮದಾಗಲಿದೆ. ವಿಶೇಷವಾಗಿ ನೋಡುವುದಾದರೆ ಇಡೀ ವಾರ ನಿಮಗೆ ಸಂಪೂರ್ಣವಾಗಿ ಸಂತೋಷವಾಗಿ ಆನಂದಮಯವಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ಭಾನುವಾರ ಮತ್ತು ಬುಧವಾರ ವಿಶೇಷವಾಗಿ ಇರುವುದರಿಂದ ಸಂಪೂರ್ಣವಾದ ಮಂಗಳಕರವಾದ ದಿನಗಳಿಗೆ ಒಂದು ಯಾವುದಾದರೂ ಸಹಿ ಮಾಡುವುದಿದ್ದರೆ ಅಥವಾ ಅಗ್ರಿಮೆಂಟಿಗೆ ಒಪ್ಪಿಗೆ ಕೊಡುವುದಿದ್ದರೆ ಅಥವಾ ಯಾವುದೇ ಒಂದು ಒಳ್ಳೆಯ ವಿಷಯಕ್ಕೆ ಬಾಂಧವ್ಯಕ್ಕೆ ಬೆರೆಯುವುದಿದ್ದರೆ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಇನ್ನು ತಾವುಗಳು ವಿದೇಶದಲ್ಲಿ ವಾಸಿಸುವ ಜನರಿಗೆ ಸ್ವಲ್ಪ ಅನಾರೋಗ್ಯದಿಂದಿರುವುದರಿಂದ ಆರೋಗ್ಯದ ಕಡೆ ಎಚ್ಚರ ಇಟ್ಟರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡುವುದರಿಂದ ಅಥವಾ ಕೇಳುವುದರಿಂದ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮಃ ಶಿವಾಯ ಅಥವಾ ಓಂ ಗಂ ಗಣಪತಯೇ ನಮಃ ಎನ್ನುವ ಬೀಜ ಮಂತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಅನುಕೂಲಕರವಾಗಿರುತ್ತದೆ. ಹಳದಿ ವರ್ಣ ಸಂಪೂರ್ಣವಾಗಿ ಹಾಗೆ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದರಿಗೆ ನೋಡುವುದಾದರೆ ನೀವು ಯಾವುದೇ ಕೆಲಸ ಮಾಡುವುದರಲ್ಲಿ ಯಶಸ್ವಿಯನ್ನು ಕಾಣುತ್ತೀರಿ. ಗುರು ಪ್ರತ್ಯಕ್ಷವಾಗಿರುವುದರಿಂದ ವ್ಯಾಪಾರದಲ್ಲಿ ಹೊಸ ಪ್ರಯೋಗಗಳಿಗೆ ಅವಕಾಶಗಳು ವಿಶೇಷವಾಗಿ ದೊರೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ನೀವು ಹೊಸ ಕೆಲಸಕ್ಕೆ ಅರ್ಜಿ ಸಲ್ಲಿಸುತ್ತಿದ್ದರೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಒಳ್ಳೆಯ ಅವಕಾಶಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹೊಸದನ್ನು ಮಾಡಬೇಕೆಂಬ ಆಸೆ ನಿಮಗೇನಾದರೂ ಇದ್ದರೆ ಈ ವಾರ ಅದನ್ನು ಕೈಗೊಳ್ಳಿ. ತುಂಬ ಉತ್ತಮವಾಗಿ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತದೆ. ಅದರೊಂದಿಗೆ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂಬಂಧವು ತುಂಬ ಉತ್ತಮವಾಗಿರುತ್ತದೆ. ಇಲ್ಲಿಯವರೆಗೂ ಸ್ಥಗಿತಗೊಂಡಿರುವ ಸರ್ಕಾರಿ ಕೆಲಸಗಳಾಗಲಿ, ವೈಯಕ್ತಿಕ ಕೆಲಸಗಳಾಗಲಿ ಎಲ್ಲವೂ ಸಹ ಈ ವಾರದಲ್ಲಿ ಯಶಸ್ಸನ್ನು ಕಾಣುವ ಸಾಧ್ಯತೆ ಹೆಚ್ಚಾಗಲಿದೆ. ಈ ವಾರ ನೀವು ಪ್ರೀತಿ ಮತ್ತು ಸಂಬಂಧಿಸಿದ ಯಾವುದೇ ರೀತಿಯ ಪ್ರತಿಕೂಲ ಮತ್ತು ಅನಾನುಕೂಲವಿರುವ ಎಲ್ಲ ಕೆಲಸಗಳನ್ನು ಅನುಕೂಲದ ರೀತಿಯಲ್ಲಿ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಲಿದೆ. ನೀವು ಯಾವುದೇ ಕೆಲಸವನ್ನು ಕೈ ಹಿಡಿದರೆ ಅದು ಜಯವನ್ನು ತಂದುಕೊಡುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ನಿಮ್ಮ ಮಕ್ಕಳ ಪ್ರಗತಿಯಿಂದ ಕುಟುಂಬದಲ್ಲಿ ಮತ್ತು ಹೊರಗಿನಲ್ಲಿ ಗೆಳೆಯರಲ್ಲಿ ಸಂಪೂರ್ಣವಾದ ಒಂದು ಸಂತೋಷಕರವಾದ ವಾತಾವರಣವನ್ನು ಆಲಿಸುವಿರಿ ಮತ್ತು ಕೇಳುವಿರಿ. ವಿಶೇಷವಾಗಿ ನೋಡುವುದಾದರೆ ಎಲ್ಲ ಸಮಯವನ್ನು ಸಂತೋಷದಿಂದ ಕಳೆಯಲು ಈ ವಾರ ನಿಮಗೆ ಅನುಕೂಲವಾಗಿರುತ್ತದೆ. ವಿದ್ಯಾರ್ಥಿಗಳ ಅವರವರ ಅಗತ್ಯ ಮತ್ತು ಅವರ ಬಗ್ಗೆ ಕಾಳಜಿ ವಹಿಸುವ ಸಾಧ್ಯತೆ ಹೆಚ್ಚಾಗಲಿದೆ ತಂದೆ ತಾಯಿಗಳಿಗೆ. ಮಂಗಳವಾರ ಮತ್ತು ಗುರುವಾರ ಸ್ವಲ್ಪ ಉತ್ತಮವಾದ ದಿನಗಳಿರುವುದರಿಂದ ಯಾವುದೋ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ಅನುಕೂಲಕರವಾದ ವಾತಾವರಣ ನಿಮ್ಮ ಕುಟುಂಬದಲ್ಲಿ ಒದಗಿ ಬರಲಿದೆ.
ಇನ್ನು ಅದರ ಜೊತೆಗೆ ಸೋಮವಾರ ಮತ್ತು ಶನಿವಾರ ಸ್ವಲ್ಪ ಶುಭವಿಲ್ಲದ ಕಾರಣ ಪ್ರಯಾಣದಲ್ಲಾಗಲಿ, ಯಾರಿಗಾದರೂ ಮಾತು ಕೊಡುವ ವಿಷಯದಲ್ಲಿದ್ದರೆ, ಅಗ್ರಿಮೆಂಟ್ಗೆ ಸಹಿ ಹಾಕುವ ವಿಷಯದಲ್ಲಿದ್ದರೆ ಸ್ವಲ್ಪ ಆಲೋಚಿಸಿ, ಒಂದಲ್ಲ ಎರಡು ಸರ್ತಿ ಆ ಅಗ್ರಿಮೆಂಟನ್ನು ಓದಿ ಸಹಿ ಹಾಕುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ಅಥವಾ ನಿಮಗೆ ತಿಳಿಯದೇ ಇದ್ದರೆ ವಕೀಲರ ಮಾರ್ಗದರ್ಶನದಲ್ಲಿ ಹೋಗಿ ಮುಂದುವರೆದರೆ ತುಂಬ ಅನುಕೂಲವಾಗುತ್ತದೆ. ಇಲ್ಲದಿದ್ದರೆ ಕಷ್ಟಕ್ಕೀಡಾಗುವ ಸಾಧ್ಯತೆ ಹೆಚ್ಚಾಗಿದೆ. ಪರಿಹಾರವನ್ನು ನೋಡುವುದಾದರೆ ಶ್ರೀ ಮಾರುತಿಗೆ ಕೆಂಪು ಗುಲಾಬಿಯ ಮಾಲೆಯನ್ನು ಅರ್ಪಿಸಿ, ಅಥವಾ ಅದಾಗದಿದ್ದರೆ ಒಂದು ಹೂವನ್ನಾದರೂ ಆತನ ಪಾದನಕ್ಕಿಟ್ಟು ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಗುಡಿಯಲ್ಲಿ ಪ್ರಾರ್ಥನೆ ಮಾಡಿ, ನಂತರ ಗುಡಿಯಿಂದ ಹೊರಗೆ ಬಂದಾಗಲೇ ಅಥವಾ ಗುಡಿಯಲ್ಲೇ ಕುಳಿತು ಪೂರ್ವಾಭಿಮುಖವಾಗಿ ಕುಳಿತು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ನಿಮಗೆ ಅನುಕೂಲವಾದಷ್ಟು ಪಠಣೆ ಮಾಡಿದರೆ ಶ್ರದ್ಧಾಭಕ್ತಿಯಿಂದ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹರಾಶಿ ಮತ್ತು ಸಿಂಹ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ರಾಶಿಯವರಿಗೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಈ ವಾರ ಕಲಾಕ್ಷೇತ್ರಕ್ಕೆ ಸಂಬಂಧಿಸಿದ ಜನರು ಹೊಸ ವೇದಿಕೆಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಮಂಗಳವಾರದಂದು ಗುರು ನೇರವಾಗಿ ತಿರುಗಿರುವುದರಿಂದ ಹೊಸ ಹೊಸ ವಿಶೇಷಗಳ ಒಂದು ಗಮನವನ್ನು ತಾವು ಹರಿಸುತ್ತೀರಿ. ಗುರು ನೇರವಾಗಿ ತಿರುಗಿದ ತಕ್ಷಣ ಹೊಸ ಆದಾಯದ ಮೂಲಗಳನ್ನು ತಾವು ವಿಶೇಷವಾಗಿ ಕಂಡುಕೊಳ್ಳುತ್ತೀರಿ. ಹೊಸ ಆಲೋಚನೆಗಳಿಂದ ನೀವು ಹೆಚ್ಚು ಪ್ರಭಾವಿತರಾಗಿ ಎಲ್ಲರೊಂದಿಗೂ ಮುಂದುವರಿಯುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ಸಕಾರಾತ್ಮಕ ಶಕ್ತಿ ಮತ್ತು ಯುಕ್ತಿಯಿಂದ ಮುಕ್ತವಾಗಿ ಉಚಿತವಾಗಿ ಎಲ್ಲವುದರಲ್ಲೂ ಪಾಲ್ಗೊಂಡು ವಿಶೇಷವಾದ ಕೀರ್ತಿ ಮತ್ತು ಸನ್ಮಾನಗಳನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಅದರೊಂದಿಗೆ ವಿದೇಶಿ ಪ್ರಯಾಣ ಮಾಡುವವರಿದ್ದರೂ ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ವಿನಮ್ರ ನಡವಳಿಕೆಯಿಂದ ನೀವು ಎಲ್ಲರೊಂದಿಗೆ ಆಕರ್ಷಿತರಾಗಿರುತ್ತೀರಿ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ವಿಶೇಷವಾಗಿ ಮುಂದುವರಿಯುವ ವಿದ್ಯಾರ್ಥಿಗಳಿದ್ದರೂ ಅಥವಾ ಸೈಂಟಿಸ್ಟ್ಗಳಿಗೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಎಲ್ಲ ವಿಷಯದಲ್ಲಿ ತಾವು ಆಸಕ್ತಿಯುತವಾಗಿ ಮುಂದುವರೆದರೆ ಉತ್ತಮ ಸ್ಥಿತಿ ನಿಮಗೆ ಉತ್ತಮ ಬಾಂಧವ್ಯವನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ಬುಧವಾರ ಮತ್ತು ಶನಿವಾರ ಉತ್ತಮವಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ದುಬಾರಿ ವಸ್ತುಗಳನ್ನು ಈ ವಾರ ಖರೀದಿಸುವುದು ಉತ್ತಮವಲ್ಲ. ಭಾನುವಾರ ಮತ್ತು ಮಂಗಳವಾರ ಶುಭವಿಲ್ಲದ ಕಾರಣ ಪ್ರಯಾಣದಲ್ಲಾಗಲಿ ಹಿರಿಯರ ಮತ್ತು ಕಿರಿಯರ ಮಾತಿನಲ್ಲಿ ಸ್ವಲ್ಪ ಹಿಡಿತವಿಟ್ಟು ಮಾತನಾಡುವುದರೊಂದಿಗೆ ತುಂಬ ಉತ್ತಮವಾದ ಅನುಕೂಲವಾದ ವಾತಾವರಣ ನಿಮ್ಮದಾಗಲಿದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಮತ್ತು ಶನಿವಾರ ಹನುಮಂತನ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರದೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಭಗವಂತನ ನಾಮಸ್ಮರಣೆಯನ್ನು ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರ ಪೂರ್ತಿ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ನಿಮ್ಮ ಕೆಲಸವನ್ನು ಎಲ್ಲರೂ ಪ್ರಶಂಸಿಸುತ್ತಾರೆ. ನಿಮ್ಮ ಪ್ರತಿಭೆಯನ್ನು ಉತ್ತಮ ರೀತಿಯಲ್ಲಿ ಎಲ್ಲರೂ ಗುರುತಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಅದರೊಂದಿಗೆ ಎಲ್ಲರೊಂದಿಗೂ ಸಹ ಶಬಾಷ್ಗಿರಿಯನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ಜೀವನ ಶೈಲಿಯಲ್ಲಿ ಭವ್ಯತೆ ಮತ್ತು ಏಕತೆ ಐಶ್ವರ್ಯದಿಂದ ತುಂಬಿರುತ್ತದೆ. ನೀವು ವಿರುದ್ಧ ಲಿಂಗದ ಜನರು ನಿಮ್ಮಿಂದ ಹೆಚ್ಚು ಪ್ರಭಾವಿತರಾಗಿ ನಿಮ್ಮನ್ನು ಆಶೀರ್ವಾದದಿಂದ ಮುಖದಿಂದ ಮುಂದುವರಿಸುತ್ತಾರೆ. ತಾವು ಸಣ್ಣ ಕೈಗಾರಿಕಾ ಯೋಗದಲ್ಲಿದ್ದರೆ ಉತ್ತಮ ಒಂದು ಲಾಭ ಗಳಿಸುವ ಸಾಧ್ಯತೆ ಹೆಚ್ಚಾಗಲಿದೆ. ಸಣ್ಣ ಪುಟ್ಟ ಕೈಗಾರಿಕೆಯವರಿಗೆ ಈ ವಾರ ಹೆಚ್ಚಿನ ಲಾಭ ತಂದುಕೊಡಲಿದೆ. ಕೆಲಸದಲ್ಲಿ ಉತ್ತಮ ಲಾಭ ಗಳಿಸುವ ಸಾಧ್ಯತೆಯೂ ಸಹ ನಿಮ್ಮದಾಗಲಿದೆ. ಕೆಲಸದ ಸ್ಥಳದಲ್ಲಿ ಚಿಂತನಾಶೀಲ ನಿರ್ಧಾರಗಳನ್ನು ವಿಶೇಷವಾಗಿ ಗಮನಾರ್ಹವಾಗಿ ತೆಗೆದುಕೊಳ್ಳುತ್ತೀರಿ. ವ್ಯಾಪಾರದ ಸ್ಥಿತಿ ಈ ವಾರ ಸಂಪೂರ್ಣ ಉತ್ತಮವಾಗಿರುತ್ತದೆ. ಬ್ಯಾಂಕಿಂಗ್ ಕ್ಷೇತ್ರಗಳಿಗೆ ಸಂಬಂಧಿಸಿದ ಜನರ ಸಂಬಳ ಹೆಚ್ಚಾಗುವ ಸಾಧ್ಯತೆ ಇದೆ. ನೀವು ಸಾಕಷ್ಟು ಮಾನಸಿಕ ಕ್ರಾಂತಿಯನ್ನು ಬಳಸುತ್ತೀರಿ. ಮನಸ್ಸಿನಲ್ಲಿ ಶಾಂತಿಯನ್ನು ಅಪೇಕ್ಷಿಸುತ್ತೀರಿ. ಅದು ಈ ವಾರದಲ್ಲಿ ನಿಮಗೆ ಅನುಭವಕ್ಕೆ ಬರಲಿದೆ. ವಾರದ ಆರಂಭವು ಸಂಪೂರ್ಣ ಉತ್ತಮವಾಗಿರುವುದರಿಂದ ಶಾಂತಿ ನೆಮ್ಮದಿಯಿಂದ ಈ ವಾರವನ್ನು ಕಳೆದರೆ ತುಂಬ ಅನುಕೂಲವಾಗಿರುತ್ತದೆ. ಭಾನುವಾರ, ಸೋಮವಾರ ಮತ್ತು ಶನಿವಾರ ಬಹಳ ಒಳ್ಳೆಯ ದಿನಗಳಾಗಿರುವುದರಿಂದ ಯಾವುದಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ದರೆ ಗುರು ಹಿರಿಯರ ಚರಣಾರವಿಂದಗಳಿಗೆ, ಅವರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಅವರ ಆಶೀರ್ವಾದದಿಂದ ನಿಮಗೆ ಒಳ್ಳೆಯದಾಗುವ ಸಾಧ್ಯತೆ ಹೆಚ್ಚಾಗಲಿದೆ. ಇನ್ನು ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ಒಳ್ಳೆಯ ದಿನಗಳು ಇಲ್ಲದಿರುವುದರ ಕಾರಣ ಸ್ವಲ್ಪ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ನಾಟಿ ಹಸುವಿಗಾಗಲಿ ಅಥವಾ ಇನ್ನು ಯಾವುದೇ ಹಸುವಿಗಾಗಲಿ ಪ್ರತಿದಿನ ಹಸಿರು ಹುಲ್ಲು ಮತ್ತು ಬೆಲ್ಲವನ್ನು ತಿನ್ನಿಸಿ ನಿಮ್ಮ ಸಂಕಲ್ಪವನ್ನು ಈಡೇರಿಸಿಕೊಳ್ಳಲು ಆ ದೇವಿಯನ್ನು, ಗೋಮಾತೆಯನ್ನು ಪ್ರಾರ್ಥಿಸಿದರೆ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಗಣಪತಿಯ ಬೀಜಮಂತ್ರವನ್ನು ಪಠಣೆ ಮಾಡಿ ಶ್ರದ್ಧಾಭಕ್ತಿಯಿಂದ ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ಲಗ್ನ ಮತ್ತು ತುಲಾ ರಾಶಿಯವರಿಗೆ ನೋಡುವುದಾದರೆ ಸರ್ಕಾರಿ ನೌಕರರಿಗೆ ಈ ವಾರ ಉತ್ತಮ ಸಮಯವೆಂದೇ ಹೇಳಬಹುದು. ಕೆಲಸದ ಸ್ಥಳದಲ್ಲಿ ಜನರು ನಿಮ್ಮನ್ನು ಕಠಿಣ ಪರಿಶ್ರಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಈ ವಾರ ನೀವು ಹೊಸ ಹೊಸ ವ್ಯಾಪಾರದ ಒಪ್ಪಂದಗಳಿಗೆ ಸಹಿ ಹಾಕುವ ಅಥವಾ ಅಗ್ರಿಮೆಂಟ್ ಮಾಡಿಕೊಳ್ಳುವ ಜನ ಉತ್ತಮವಾದ ಒಂದು ಬಾಂಧವ್ಯವನ್ನು ಎಲ್ಲರೊಂದಿಗೆ ಹೊಂದಿ ಮುಂದುವರಿಯಿರಿ. ತುಂಬ ಅನುಕೂಲಕರವಾದ ವಾತಾವರಣ ಕಂಡುಕೊಳ್ಳುತ್ತೀರಿ. ಆದರೂ ಸಹ ನೀವು ನಿಮ್ಮ ಕನಸನ್ನು ನನಸಾಗಲು ಈ ವಾರ ಪ್ರಯತ್ನಿಸಿದರೆ ತುಂಬ ಉತ್ತಮ. ನಿಮಗೆ ಒಳ್ಳೆಯ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ನೀವು ನಿರೀಕ್ಷಿಸಿದಂತೆ ಬಹು ನಿರೀಕ್ಷಿಸಿದ ಅತಿಥಿಗಳು ನಿಮ್ಮ ಮನೆಗೆ ಬರುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆದು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸಂತೋಷದಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಪರೀಕ್ಷೆಗೆ ತೆರಳುವಾಗ ಒಂದು ತಾಸು ಮುಂಚೆ ಸಕ್ಕರೆ ಮತ್ತು ಮೊಸರನ್ನು ತಿಂದು ತೆರಳಿದರೆ ತುಂಬ ಉತ್ತಮವಾದ ಒಂದು ಯಶಸ್ಸು, ಜ್ಞಾಪಕ ಶಕ್ತಿ ನಿಮಗೆ ಒದಗಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ನವದಂಪತಿಗಳು ಕುಟುಂಬ ಯೋಜನೆಯಲ್ಲಿ ಸ್ವಲ್ಪ ಮುಂದುವರೆದರೆ ತುಂಬ ಉತ್ತಮ. ವೈಯಕ್ತಿಕ ಜೀವನದಲ್ಲಿ ಶಾಂತಿ ಇರುತ್ತದೆ. ವಾರಾಂತ್ಯದಲ್ಲಿ ಶತ್ರುಗಳೊಂದಿಗೆ ರಾಜಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಹಳೆಯ ಶತ್ರುಗಳು ಸಹ ಈ ವಾರ ಮಿತ್ರರಾಗುವ ಸಾಧ್ಯತೆ ನಿಮಗೆ ಒದಗಿ ಬರುವ ಅನುಕೂಲವಿದೆ. ಭಾನುವಾರ ಮತ್ತು ಬುಧವಾರದವರೆಗಿನ ದಿವಸವು ತುಂಬ ವಿಶೇಷವಾಗಿ ಮಂಗಳಕರವಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ನೀವು ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ ಮತ್ತು ಜಾಗರೂಕತೆಯಿಂದ ನಡೆಸಿದರಂತೂ ತುಂಬ ಉತ್ತಮ. ಇಲ್ಲದಿದ್ದರೆ ಪೆಟ್ಟು ಬೀಳುವ ಸಾಧ್ಯತೆ ನಿಮಗೆ ಆಗುವುದು ಯೋಗವಿದೆ. ಗುರುವಾರ ಮತ್ತು ಶುಕ್ರವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಮನಸ್ಸು ಶಾಂತಿಯಿಂದ ಹೊರಗಡೆ ಹೋಗುವಾಗ ಗುರು ಹಿರಿಯರ ಪಾದಗಳಿಗೆ ನಮಸ್ಕರಿಸಿ ಅವರಿಗೆ ಹೋಗಿ ಬರುತ್ತೇನೆ ಎಂದು ತಿಳಿಸಿ ಅವರ ಆಶೀರ್ವಾದವನ್ನು ಪಡೆದು ಮುಂದುವರೆದರೆ ತುಂಬ ಉತ್ತಮವಾಗಿ ತಾವು ಮರಳಿ ವಾಪಸ್ ಮನೆಗೆ ಆಗುತ್ತೀರಿ. ಜೊತೆಗೆ ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಹನುಮಂತನಿಗೆ ತುಳಸಿ ಮಾಲೆಯನ್ನು ಅರ್ಪಿಸಿ ಓಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿ ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಮಾತೆಯ ಮಂತ್ರವನ್ನು ಪಠಿಸುವುದರಿಂದ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಬಿಳಿಯ ವರ್ಣ ಈ ವಾರ ಪೂರ್ತಿಯಾಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರನ್ನು ನೋಡುವುದಾದರೆ ವಿಶೇಷವಾಗಿ ಸರ್ಕಾರದ ಯೋಜನೆಗಳಿಂದ ಈ ವಾರ ತಾವು ಹೆಚ್ಚಿನ ಲಾಭವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಸಂಗಾತಿಯೊಂದಿಗಿನ ಸಂಬಂಧವು ನಿಮಗೆ ಅತ್ಯಂತ ಮಧುರವನ್ನು ತಂದುಕೊಡುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಸಂಬಂಧವು ತುಂಬ ಮಧುರವಾಗಿರುತ್ತದೆ. ವಾರದ ಮಧ್ಯಭಾಗವು ನಿಮಗೆ ಅತ್ಯಂತ ಶುಭದಾಯಕವಾದ ಮತ್ತು ಲಾಭದಾಯಕವಾದ ಸುದ್ದಿಯನ್ನು ತಂದುಕೊಡುತ್ತದೆ. ಬರವಣಿಗೆ ಮತ್ತು ಬೋಧನಾ ಕ್ಷೇತ್ರಗಳಿಗೆ ಟೀಚರ್ಸ್ ಮತ್ತು ರೈಟರ್ಸ್ಗೆ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಬಡ್ತಿ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರಮೋಷನ್ ಸಿಗುವ ಅನುಕೂಲ ನಿಮಗೆ ಒದಗಿ ಬರುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಎಲ್ಲ ಕೆಲಸಗಳು ಶಾಂತಿಯುತವಾಗಿ ಈ ವಾರದಲ್ಲಿ ಪೂರ್ಣಗೊಳಿಸುತ್ತೀರಿ. ವ್ಯಾಪಾರ ವಿಸ್ತರಣೆ ಯೋಜನೆಯನ್ನು ಮಾಡುವಿರಿ. ಅದರೊಂದಿಗೆ ಮನೆಯ ಜೀವನ ಸಂಪೂರ್ಣ ಸಮಸ್ಯೆಗಳನ್ನು ಈ ವಾರದಲ್ಲಿ ತಾವು ಕಠಿಣವಾಗಿ ಅದರೊಂದಿಗೆ ಪರಿಶ್ರಮದಿಂದ ಪೂರ್ಣಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಆದರೂ ಸಹ ರಾಜಕೀಯದವರಿಗೆ ನಿಮ್ಮ ಹಿಡಿತ ಗಟ್ಟಿಯಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ಮಾತಿನ ಮೇಲೆ ಹಿಡಿತವಿದ್ದು ಮುಂದುವರೆದರೆ ತುಂಬ ಉತ್ತಮ ರಾಜಕೀಯದವರು. ಅದರೊಂದಿಗೆ ವೃತ್ತಿಗೆ ಸಂಬಂಧಿಸಿದ ವಿಶೇಷವಾದ ಕೆಲಸವನ್ನು ಮಾಡುವವರು ಮತ್ತು ಇಟ್ಟಿಗೆ ಮತ್ತು ಕಟ್ಟಿಗೆ ಮತ್ತು ಕಲ್ಲು ಹೊಡೆಯುವ ಒಂದು ಕೆಲಸ ಮಾಡುವವರಿಗೆ ಸ್ವಲ್ಪ ಪೆಟ್ಟು ಬೀಳುವ ಸಾಧ್ಯತೆ ಹೆಚ್ಚಾಗಿದೆ. ಅದರಿಂದ ನೌಕರರಿಗೆ ಅನಾನುಕೂಲ ಅಥವಾ ಪ್ರತಿಕೂಲವಾಗುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ನೌಕರರಿಗೆ ಸ್ವಲ್ಪ ಜಾಗರೂಕತೆ ವಹಿಸಿ ಅದರ ಅಧಿಕಾರಿಗಳು ಅವರನ್ನು ಮುಂದುವರಿಸಿದರೆ ಉತ್ತಮವಾದ ಫಲಿತಾಂಶಗಳನ್ನು ಆ ಫ್ಯಾಕ್ಟರಿಗಳಿಗೆ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷವಾದ ಅವಕಾಶಗಳನ್ನು ಈ ವಾರದಲ್ಲಿ ನೀವು ಎಲ್ಲರೊಂದಿಗೆ ಬೆರೆಯುತ್ತೀರಿ ಮತ್ತು ಪಡೆಯುತ್ತೀರಿ. ಮಂಗಳವಾರ ಮತ್ತು ಬುಧವಾರ ವಿಶೇಷವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ ಮತ್ತು ಸಂತೋಷದಿಂದಿರಲು ನಿಮಗೆ ಅನುಕೂಲವಾಗಿರುತ್ತದೆ. ಸೋಮವಾರ ಮತ್ತು ಶನಿವಾರ ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಇದ್ದರೆ ಅದನ್ನು ಸ್ವಲ್ಪ ಮುಂದುವರಿಸಿದರೆ ತುಂಬ ಉತ್ತಮ. ಮುಂದಕ್ಕೂಡಿ ಅನುಕೂಲವಾಗುವ ಯೋಗ ನಿಮ್ಮದಾಗಲಿದೆ. ಆದ್ದರಿಂದ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಚಿಕ್ಕ ಮಕ್ಕಳಿಗೆ ಪೂಜೆಯನ್ನು ಮಾಡಿ ಸಿಹಿ ತಿಂಡಿಯನ್ನು ಆ ಮಕ್ಕಳಿಗೆ ತಿನ್ನಿಸುವುದರಿಂದ ಅನುಕೂಲಕರವಾದ ವಾತಾವರಣ ನಿಮ್ಮ ಕುಟುಂಬದಲ್ಲಿ ಆಗಿ ಬರಲಿದೆ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ. ಈ ವಾರದ ಶುಭ ಸಂಖ್ಯೆ ಕೆಂಪು ಆಗಿದ್ದು, ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು, ಶುಭವರ್ಣ ಕೆಂಪಾಗಿರುವುದರಿಂದ, ಉತ್ತಮವಾದ ದಿಕ್ಕು ಪೂರ್ವವಾಗಿರುವುದರಿಂದ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈ ವಾರ ನೀವು ಹಣಕಾಸಿನ ದೃಷ್ಟಿಯಿಂದ ಈ ವಾರದಲ್ಲಿ ನಿಮಗೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ವಾರ ನೀವು ಧನಾತ್ಮಕ ಮತ್ತು ಹೊಸ ತಂತ್ರಗಳನ್ನು ಕಲಿಯುವುದರಲ್ಲಿ ಹೆಚ್ಚಿನ ಉತ್ಸುಕತೆಯನ್ನು ತಾವು ಆಸಕ್ತಿಯನ್ನು ತೋರುತ್ತೀರಿ. ನಿಮಗೆ ತುಂಬ ಒಳ್ಳೆಯದಾಗುವ ವಾರ ಈ ವಾರವಾಗಲಿದೆ. ನಿಮ್ಮ ಉಳಿತಾಯ ಮತ್ತು ಆದಾಯ ಎರಡರ ಮೇಲೂ ತಾವು ಹೆಚ್ಚಿನ ಗಮನವನ್ನು ಹರಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ವಿಶೇಷವಾಗಿಯೂ ಸಹ ನೀವು ಈ ವಾರ ಮಂಗಳಕರವಾದ ಒಂದು ಕಾರ್ಯಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಕೆಲಸವನ್ನು ಎಲ್ಲರೂ ಪ್ರಶಂಸಿಸುತ್ತಾರೆ. ತಾವುಗಳು ಕಠಿಣ ಪರಿಶ್ರಮದಿಂದ ಅರ್ಥಪೂರ್ಣ ಫಲಿತಾಂಶಗಳನ್ನು ಪಡೆಯುವಲ್ಲಿ ಮುಂದುವರೆದು ತುಂಬ ಅನುಕೂಲವಾದ ವಾತಾವರಣವನ್ನು ಸೃಷ್ಟಿಸಿಕೊಳ್ಳುತ್ತೀರಿ. ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಈ ವಾರ ತಾವುಗಳು ಪೂರ್ಣಗೊಳಿಸುತ್ತೀರಿ. ನಿಮ್ಮ ವರ್ತನೆ ಸಂಪೂರ್ಣವಾಗಿ ಉದಾರವಾಗಿರುತ್ತದೆ. ವಿಶೇಷ ವ್ಯಕ್ತಿಯೊಂದಿಗೆ ಬಹು ನಿರೀಕ್ಷಿತ ಭೇಟಿಯಾಗುವ ಸಾಧ್ಯತೆ ಇದೆ. ಬಹಳಷ್ಟು ದಿನಗಳವರೆಗೆ ಭೇಟಿಯಾಗದ ಗೆಳೆಯರು ಈ ವಾರ ನಿಮಗೆ ವಿಶೇಷವಾಗಿ ಸರ್ಪ್ರೈಸ್ ಕೊಟ್ಟು ಅವರೊಂದಿಗೆ ಸಂಪೂರ್ಣ ಸಂತೋಷವನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಾಗಲಿದೆ. ಜನರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಸಹ ಈ ವಾರ ದೊರೆಯುವ ಸಾಧ್ಯತೆ ಇದೆ. ಒಳ್ಳೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ತಾವು ಮಂಗಳವಾರದ ನಂತರ ಸಮಯವು ಸಾಕಷ್ಟು ಮಂಗಳಕರವಾಗಿರುವುದರಿಂದ ಉತ್ತಮ ಫಲಿತಾಂಶದ ಕಡೆ, ನಿಮ್ಮ ಜೀವನದ ಅಭಿವೃದ್ಧಿಯ ಕಡೆ ಗಮನವನ್ನು ಹರಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಭಾನುವಾರ ಮತ್ತು ಮಂಗಳವಾರ ಸ್ವಲ್ಪ ಉತ್ತಮವಾಗಿಲ್ಲದಿರುವುದರ ಕಾರಣ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ ಆಹಾರಕ್ಕಾಗಿ ಕಪ್ಪು ಹಸುವಿನ ವಿಷಯಗಳಲ್ಲಿ ಹಸಿರು ಮತ್ತು ಬೆಲ್ಲವನ್ನು ತಿನ್ನಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಗ್ರಾಮದ ಅಥವಾ ಪಟ್ಟಣದ ಹಸುಗಳು ಹಸಿವಿನಿಂದ ಇರುವುದನ್ನು ನೋಡಿ ತಾವುಗಳು ಹುಲ್ಲು ಮತ್ತು ಬೆಲ್ಲವನ್ನು ಆ ಹಸುಗಳಿಗೆ ಕೊಟ್ಟು ಪುನೀತರಾಗಿ ತುಂಬ ಅನುಕೂಲವಾದ ವಾತಾವರಣ ನಿಮಗೆ ಒದಗಿ ಬರಲಿದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ವರ್ಣ ಹಳದಿ ಬಣ್ಣವಾಗಿದ್ದು, ಈ ವಾರದ ಶುಭ ಸಂಖ್ಯೆ 12 ಆಗಿದ್ದು, ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈ ವಾರ ಮಾನಸಿಕ ಮತ್ತು ಭೌತಿಕ ಸೌಕರ್ಯಗಳ ಕಡೆ ಹೆಚ್ಚು ಆಕರ್ಷಿತರಾಗಿರುತ್ತೀರಿ. ಈ ವಾರ ನೀವು ಐಷಾರಾಮಿ ಜೀವನವನ್ನು ನಡೆಸಲು ಹೆಚ್ಚಿನ ಪ್ರಯತ್ನವನ್ನು ಮಾಡುತ್ತಿರುತ್ತೀರಿ. ಅದು ಶುಭವೇ ಆಗಲಿದೆ. ಅದರೊಂದಿಗೆ ವ್ಯಾಪಾರಕ್ಕಾಗಿ ಹೊಸ ಹೊಸ ಒಂದು ಆವಿಷ್ಕಾರಗಳನ್ನು ನಿರ್ಧರಿಸಿಕೊಳ್ಳುತ್ತೀರಿ. ಅದರಿಂದಲೂ ಸಹ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವ್ಯಾಪಾರಕ್ಕಾಗಿ ಒಳ್ಳೆಯ ಒಳ್ಳೆಯ ಪಾರ್ಟ್ನರ್ಶಿಪ್ಪನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅದು ಉತ್ತಮವಾಗಲಿದೆ. ಮನೆಯಲ್ಲಿ ಸಂತಸದ ವಾತಾವರಣ ತುಂಬಿ ತುಳುಕುತ್ತದೆ. ಅನಾರೋಗ್ಯ ಪೀಡಿತರ ಆರೋಗ್ಯದಿಂದ ಸುಧಾರಿಸಲಿದ್ದಾರೆ. ನಿಮ್ಮ ಜವಾಬ್ದಾರಿಗಳನ್ನು ಉತ್ತಮವಾಗಿ ನೀವು ಚಾಚೂ ತಪ್ಪದೆ ನಿಭಾಯಿಸಿ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಎಲ್ಲ ಕೆಲಸಗಳನ್ನು ಯೋಜಿತ ರೀತಿಯಲ್ಲಿ ಮಾಡಲು ತಾವು ಸಾಧ್ಯವಾಗುತ್ತದೆ. ಹಿರಿಯರಿಂದ ಆಶೀರ್ವಾದವನ್ನು ಸಹ ಪಡೆಯುತ್ತೀರಿ. ಅವರ ಪ್ರಶಂಸೆಗೆ ಒಳಗಾಗಿ ಅವರ ಆಶೀರ್ವಾದವನ್ನು ಸಂಪೂರ್ಣ ಶಾಶ್ವತವಾಗಿ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಉದ್ಯೋಗದಲ್ಲಿ ನಿಮ್ಮ ಕಾರ್ಯಕ್ಷಮತೆ ಶ್ಲಾಘನೀಯವಾಗಿರುತ್ತದೆ. ಖಾಸಗಿ ಆಸ್ಪತ್ರೆಗಳು ಮತ್ತು ಔಷಧಿಗಳ ವ್ಯಾಪಾರಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ಭಾನುವಾರ ಮತ್ತು ಸೋಮವಾರ ವಿಶೇಷವಾದ ವಾರಗಳಾಗಿರುವುದರಿಂದ ಹೆಚ್ಚಿನ ಒಂದು ಒಳ್ಳೆಯ ಮಂಗಳಕರವಾದ ಒಂದು ನಿರ್ಧಾರಗಳಿಗೆ ಸಹಿ ಹಾಕುವುದರಿಂದಾಗಲಿ, ಒಪ್ಪಿಗೆ ಕೊಡುವುದರಿಂದಾಗಲಿ ಗುರು ಹಿರಿಯರ ಮಾರ್ಗದರ್ಶನಕ್ಕೆ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುತ್ತದೆ. ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಯೋಚಿಸಿ ಮುಂದುವರಿಯಿರಿ. ನಿಮ್ಮ ಮಾತಿನ ಮೇಲೆ ಹಿಡಿತದ ಮೇಲೆ ನಿಗಾ ಇರಲಿ, ಅನುಕೂಲವಾಗುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಗ್ರಾಮದ ಈಶ್ವರ ದೇವಾಲಯಕ್ಕೆ ಅರ್ಥಾತ್ ಶಿವನ ದೇವಾಲಯಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿ ನಿಮ್ಮ ಸಂಕಲ್ಪವನ್ನು ಈಡೇರಿಸಿಕೊಂಡರೆ ತುಂಬ ಉತ್ತಮವಾಗುತ್ತದೆ. ನಿಮ್ಮ ಮಾರ್ಗದರ್ಶನದಲ್ಲಿ ಶ್ರೇಯಸ್ಸು ಸಿಗುವ ಸಾಧ್ಯತೆ ಹೆಚ್ಚಾಗಲಿದೆ. ಈ 15 ದಿನಗಳು ರಾಜಯೋಗವಿರುವುದರಿಂದ ಒಳ್ಳೆಯ ಒಳ್ಳೆಯ ಕೆಲಸಗಳಲ್ಲಿ ತಾವು ಪಾಲ್ಗೊಳ್ಳಿ. ಒಂದು ಮಂಗಳ ಕಾರ್ಯಗಳಲ್ಲಿ ಪಾಲ್ಗೊಂಡರೆ ನಿಮ್ಮ ಜೀವನ ಕೃತಾರ್ಥವಾಗುತ್ತದೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಮುಂಜಾನೆ ಮತ್ತು ಸಾಯಂಕಾಲ ಪಠಣೆ ಮಾಡಿ ಅನುಕೂಲಕರವಾಗಿರುತ್ತದೆ. ಆಕಾಶದ ನೀಲಿ ವರ್ಣ ಹಾಗೆ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಕುಂಭರಾಶಿ ಮತ್ತು ಕುಂಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರ ಸಂಪೂರ್ಣ ನೀವು ಉತ್ತಮವಾದ ಒಂದು ಜೀವನವನ್ನು ಅನುಭವಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಎಲ್ಲ ಗ್ರಹ ದೇವತೆಗಳ ಅನುಕೂಲ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ನವಗ್ರಹಗಳ ಆಶೀರ್ವಾದವು ನಿಮ್ಮ ಮೇಲೆ ಉಂಟಾಗಿರುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ನೀವು ಮಾಡುವ ಕೆಲಸದ ಸ್ಥಳದಲ್ಲಿ ಲಾಭದಾಯಕ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಅಧಿಕಾರಿಗಳು ಸಹ ನಿಮ್ಮ ಶ್ರಮ ಮತ್ತು ಸಾಮರ್ಥ್ಯವನ್ನು ಹೊಗಳುತ್ತಾರೆ ಮತ್ತು ಪ್ರಶಂಸೆಗೆ ತಾವು ಒಳಗಾಗುತ್ತೀರಿ. ನಿಮ್ಮ ಸುಲಭ ಸ್ವಭಾವದಿಂದ ನಿಮ್ಮ ಜನಪ್ರಿಯತೆ ಎಲ್ಲರೊಂದಿಗೂ ಹೆಚ್ಚಾಗುವ ಸಾಧ್ಯತೆ ಇದೆ. ವೈವಾಹಿಕ ಸಂಬಂಧದಲ್ಲಿ ತಾವು ಮುಂದುವರಿಯುತ್ತೀರಿ. ಪ್ರೀತಿ ಮತ್ತು ಪ್ರಣಯದೊಂದಿಗೆ ಎಲ್ಲರೊಂದಿಗೂ ಸಹ ಪಾಲ್ಗೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ಅನುಕೂಲಕರವಾದ ವಾತಾವರಣ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ನೀವು ಹೊಸ ವಾಹನವನ್ನು ಖರೀದಿಸಲು ಯೋಚಿಸುತ್ತಿದ್ದರೆ ಈ ವಾರ ತುಂಬ ಉತ್ತಮವಾಗಿದೆ. ಉತ್ಪಾದನೆಗೆ ಸಂಬಂಧಿಸಿದ ಫ್ಯಾಕ್ಟರಿ ಜನರ ಒಂದು ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಕೇಡಾಗುವ ಸಾಧ್ಯತೆ ಇರುವುದರಿಂದ ಎಚ್ಚರದಿಂದ ಮುಂದುವರೆದರೆ ಅವರು ತುಂಬ ಉತ್ತಮ. ವಾರವು ಸಂಪೂರ್ಣವಾಗಿ ಶುಭವೂ ಮತ್ತು ಮಂಗಳವನ್ನು ತಂದುಕೊಡಲಿದೆ. ವಾರವೂ ಸಹ ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ಪಾರ್ಟ್ನರ್ಶಿಪ್ನೊಂದಿಗೆ ನಡೆಯುತ್ತಿರುವ ಎಲ್ಲ ವಿಷಯದಲ್ಲೂ ವಿವಾದಗಳುಂಟಾಗುವ ಸಾಧ್ಯತೆ ಹೆಚ್ಚಾಗಲಿದೆ. ಅದನ್ನು ಮುಂದುವರಿಸದೆ ವಿವಾದವನ್ನು ಅಲ್ಲಿಯೇ ನಿಲ್ಲಿಸಿ ಪಾರ್ಟ್ನರ್ಶಿಪ್ಪನ್ನು ಮುಂದುವರಿಸಿದರೆ ತುಂಬ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಬುಧವಾರ ಮತ್ತು ಮಂಗಳವಾರ ವಿಶೇಷವಾಗಿರುವುದರಿಂದ ಯಾವುದಾದರೂ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಗುರುವಾರದ ನಂತರ ಸ್ವಲ್ಪ ಸಮಯವು ದುರ್ಬಲವಾಗಿರುವುದರಿಂದ ಹೆಚ್ಚಿನ ಆಸಕ್ತಿ ವಹಿಸಿ ಮುಂದುವರಿಯುವ ಕೆಲಸಗಳನ್ನು ಮುಂದೂಡಿದರೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಮಾತಿನ ಮೇಲೆ ಸದಾ ಹಿಡಿತವಿರಲಿ. ಮುಖದಲ್ಲಿ ಸದಾ ನಗುವಿನಿಂದ ಎಲ್ಲರನ್ನು ಮಾತನಾಡಿಸಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ಭಾನುವಾರ ಹೊರತುಪಡಿಸಿ ಎಲ್ಲ ದಿನಗಳಲ್ಲಿ ನಿಮ್ಮ ಮನೆಯ ಮುಂದಿರುವ ತುಳಸಿಯ ದೀಪಕ್ಕೆ ತುಪ್ಪದ ದೀಪದಿಂದ ಆ ತಾಯಿಯನ್ನು ಪ್ರಾರ್ಥಿಸಿ ತುಂಬ ಅನುಕೂಲಕರವಾದ ವಾತಾವರಣ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ತಪ್ಪದೇ ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಅನುಕೂಲಕರವಾದ ಒಂದು ವಾತಾವರಣ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಆಕಾಶದ ನೀಲಿ ವರ್ಣ ವಾರಪೂರ್ತಿ ಆಗಿ ಬರುವ ಯೋಗವಿದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಮೀನರಾಶಿ ಮತ್ತು ಮೀನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ವಾರದ ಆರಂಭದಲ್ಲಿ ನಿಮ್ಮ ಬಾಕಿ ಕೆಲಸಗಳು ಸಂಪೂರ್ಣವಾಗಿ ತಾವು ಪೂರ್ಣಗೊಳಿಸಿಕೊಳ್ಳುತ್ತೀರಿ. ವಕೀಲ ವೃತ್ತಿಗೆ ಸಂಬಂಧಿಸಿದ ಜನರಿಗೆ ಈ ವಾರವು ಸಂಪೂರ್ಣವಾದ ಮಂಗಳಕರವಾದ ಒಂದು ವಾತಾವರಣವೆಂದೇ ಹೇಳಬಹುದು. ಅದರೊಂದಿಗೆ ಸುಲಭವಾಗಿ ಎಲ್ಲ ಕೆಲಸದಲ್ಲಿ ತಾವು ಪೂರ್ಣಗೊಳಿಸುವ ಕೆಲಸವನ್ನು ಪೂರ್ಣಗೊಳಿಸುವುದರಲ್ಲಿ ಉತ್ತಮವಾದ ಒಂದು ಆಲೋಚನೆಯನ್ನಿಟ್ಟು ಮುಂದುವರಿಯುತ್ತೀರಿ. ಅದು ನಿಮಗೆ ಸುಲಭವಾಗಿ ಮತ್ತು ಸುಲಲಿತವಾಗಿ ನಿಮಗೆ ಲಾಭವನ್ನೇ ತಂದುಕೊಡುವ ಸಾಧ್ಯತೆ ಹೆಚ್ಚಾಗಲಿದೆ. ನೀವು ಮನೆಗೆ ಅನಗತ್ಯವಾದ ವಸ್ತುಗಳನ್ನು ಖರೀದಿಸುವುದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚಿನ ದುಡ್ಡನ್ನು ವ್ಯಯ ಮಾಡುವ ಸಾಧ್ಯತೆ ಇದೆ. ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ನಿಮ್ಮ ಸಂಗಾತಿಯ ನಡವಳಿಕೆಯಲ್ಲಿ ಸಂಪೂರ್ಣವಾದ ಒಂದು ವಿಶ್ವಾಸ, ಮೃದುತ್ವ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ನೀವು ಮಕ್ಕಳೊಂದಿಗೆ ಎಲ್ಲೋ ಪಿಕ್ನಿಕ್ ಹೋಗುವ ಸಾಧ್ಯತೆ ಇದೆ. ಹೋಗಿ ಬರುವಾಗ ಮಕ್ಕಳೊಂದಿಗೆ ಜಾಗರೂಕತೆಯಿಂದ ಹೋಗಿ ಬಂದರೆ ತುಂಬ ಉತ್ತಮ. ಅದರೊಂದಿಗೆ ನೀವು ಕೆಲಸದ ಸ್ಥಳದಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ನೀವು ದೇಹದಲ್ಲಿ ತಾಜಾತನವನ್ನು ಈ ವಾರ ಪೂರ್ತಿ ಅನುಭವಿಸುವಿರಿ. ಆರೋಗ್ಯದಲ್ಲಿ ಯಾವುದೇ ಏರಿಳಿತಗಳಿಲ್ಲ, ಆರೋಗ್ಯ ಸದೃಢವಾಗಿರುತ್ತದೆ. ಅದರೊಂದಿಗೆ ತಾಜಾತನವನ್ನು ಅನುಭವಿಸುವುದರ ಜೊತೆಗೆ ಸಂತೋಷವನ್ನು ಸಹ ತಾವು ಅನುಭವಿಸುತ್ತೀರಿ. ಮನೆಯಲ್ಲಿ ಕೆಲವು ಶುಭ ಮತ್ತು ಮಂಗಳ ಕಾರ್ಯಗಳಲ್ಲಿ ತಾವು ಭಾಗವಹಿಸುತ್ತೀರಿ ಅಥವಾ ಆಯೋಜನೆ ಮಾಡಿಕೊಂಡಿರುತ್ತೀರಿ. ಅದು ಉತ್ತಮವಾಗಿರುತ್ತದೆ. ಕಡಿಮೆ ಮತ್ತು ದುಡಿಮೆಯಿಂದ ಹೆಚ್ಚಿನ ಲಾಭವನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಈ ವಾರ ಪೂರ್ತಿ ಸಂತೋಷದಿಂದಿರಲು ಆಲೋಚಿಸುತ್ತಾರೆ. ಅವರನ್ನು ಸಂತೋಷದಿಂದಿಡಲು ಸಹ ನೀವು ಶತಪ್ರಯತ್ನವನ್ನು ಮಾಡಿ ಸಂತೋಷದಿಂದಿಡಲು ಪ್ರಯತ್ನಿಸುತ್ತೀರಿ. ಗುರುವಾರದ ನಂತರದ ಸಮಯವು ಸ್ವಲ್ಪ ಮಂಗಳಕರವಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳಿಗೆ ಒಳ್ಳೆಯ ಯೋಗ ಕೂಡಿ ಬರುವ ಸಾಧ್ಯತೆ ಹೆಚ್ಚಾಗಲಿದೆ. ಇನ್ನು ಭಾನುವಾರ ಸರಿಯಿಲ್ಲದಿರುವುದರ ಕಾರಣ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪ್ರತಿದಿನದಂತೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಸಂಜೆ ಕರ್ಪೂರದ ಆರತಿಯನ್ನು ದುರ್ಗಾ ಮಾತೆಯ ಹೆಸರೇಳಿ ನಿಮ್ಮ ಮನೆಯ ದೇವರ ಜಗಲಿಯ ಮೇಲೆ ದುರ್ಗಾ ಮಾತೆ ಇದ್ದಾಳೆ ಎನ್ನುವ ಭಾವನೆಯಿಂದ ಆ ತಾಯಿಯನ್ನು ಪ್ರಾರ್ಥಿಸಿ ನಿಮ್ಮ ಮನೆಯ ಮೇಲಿರುವ ದೇವತೆಗಳ ಎಲ್ಲ ದೇವತೆಗಳಿಗೆ ಆರತಿಯ ಕರ್ಪೂರ ಆರತಿಯನ್ನು ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನೆಗೆಟಿವ್ ಎನರ್ಜಿ ದೂರವಾಗುವ ಸಾಧ್ಯತೆ ನಿಮ್ಮ ಮನೆಗೆ ಒದಗಿ ಬರಲಿದೆ. ಅದರೊಂದಿಗೆ ಹಳದಿ ವರ್ಣ ಈ ವಾರ ಪೂರ್ತಿ ಆಗಿ ಬರುವ ಸಾಧ್ಯತೆ ಇದೆ. ಜೊತೆಗೆ ಈ ವಾರದ ಶುಭ ಸಂಖ್ಯೆ 12 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ.
ನೋಡಿ, ಇದಾಗಿತ್ತು ಈ ವಾರದ ವಿಶೇಷವಾದ ಒಂದು ರಾಶಿಗಳ ಫಲಾಫಲಗಳ ಒಂದು ವಿಡಿಯೋ. ಈ ವಿಚಾರವಾಗಿ ತಾವು ಎಲ್ಲರಿಗೂ ಶುಭವಾಗಲಿ, ಸನ್ಮಂಗಳವಾಗಲಿ. ವಿಡಿಯೋ ಮುಂದಿನ ವಾರ ಮತ್ತು ಎಲ್ಲ ರೀತಿಯಿಂದ ಒಳ್ಳೆಯ ಮನಸ್ಕರೊಂದಿಗೆ ಮತ್ತೆ ಸಮಾನ ಮನಸ್ಕರೊಂದಿಗೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ನಮಸ್ಕಾರ.